ಆಗ ಮ್ಯಾನೇಜರು ತಗೊಳಪ್ಪ 7,000 ಅಂತ ಹೇಳಿ ಮೀನನ್ ಕೈಲಿ ಕೊಟ್ಟಾಗ, ಸರ್ ಬರೀ 4,000 ಅಲ್ವಾ ಕೊಡೋದಿರೋದು ಅಂತ ಹೇಳಿದಾಗ, ಅವರು ನಿನ್ ಕೆಲಸನ ಮೆಚ್ಚಿ ಖುಷಿಯಾಗಿ ಅವರೇ ಕೊಟ್ಟಿರೋದಮ್ಮ ಅಂತ ಹೇಳಿದಾಗ ಮೀನಾಗೆ ತುಂಬಾ ಖುಷಿ ಆಗುತ್ತೆ. ನೋಡಿ ಸರ್, ಮುಂದೆ ಇದೇ ರೀತಿ ಆರ್ಡರ್ ಇದ್ರೆ ನನಗೆ ಕೊಡಿ ಅಂತ ಹೇಳಿದಾಗ ಮ್ಯಾನೇಜರು, ಇಲ್ಲಮ್ಮ ಈ ಏರಿಯಾದಲ್ಲಿ ವಿಶಾಲಮ್ಮ ಅಂತ ಒಬ್ರಿದ್ದಾರೆ, ಅವ್ರನ್ನ ಮೀರಿ ನಿನ್ಗೆ ಆರ್ಡರ್ ಕೊಡೋದು ತುಂಬಾ ಕಷ್ಟ ಕಣಮ್ಮ, ಇನ್ನು ಈ ಆರ್ಡರ್ ಕೊಟ್ಟಿದ್ದಕ್ಕೆ ಏನ್ ರಾಮಾಯಣ ಮಾಡ್ತಾರೋ ಏನೋ ಗೊತ್ತಿಲ್ಲ ಅಂತ ಮಾತಾಡ್ತಿರ್ತಾರೆ. ಆಗ ಮೀನಾ, ಎಲ್ರದ್ದು ವ್ಯಾಪಾರ ಅಲ್ವಾ ಸರ್, ಅವ್ರು ಮಾಡೋ ಅಂತ ಕೆಲಸ ಇದ್ರೆ ಅವ್ರಿಗೆ ಕೊಡಿ, ನಾನ್ ಮಾಡೋದು ಅಂತಿದ್ರೆ ನನಗ್ ಕೊಡಿ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾಳೆ. ಈ ಸಮಯಕ್ಕೆ ಸರಿಯಾಗಿ ಆ ಏರಿಯಾದಲ್ಲಿ ಡೆಕೋರೇಷನ್ ಮಾಡಿಸೋ ವಿಶಾಲಮ್ಮ ಅನ್ನೋಳು ಕಾರಲ್ಲಿ ತನ್ನ ಹುಡುಗರ ಜೊತೆ ಅದೇ ಕಲ್ಯಾಣ ಮಂಟಪಕ್ಕೆ ಬರ್ತಾಳೆ. ಹಾಗೆ ಒಳಗಡೆ ಹೋಗ್ತಿರುವಾಗ ಹೂವಿನ ಗಾಡಿ ವಿಶಾಲಮ್ಮನ ಕಣ್ಣಿಗೆ ಬೀಳುತ್ತೆ. ಆಗ ವಿಶಾಲಮ್ಮ ಆ ಹೂವಿನ ಗಾಡಿ ಮೇಲಿರೋ ಸಾಲನ್ನ ಓದ್ತಾ ಓಹೋ ಅಂತ ಹೇಳ್ತಾ ಒಳಗಡೆ ಬರ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಮೀನಾನು ಸಹ ದುಡ್ಡಿಸ್ಕೊಂಡು ಎಣಿಸ್ತಾ ಬರ್ತಾ ಇರ್ತಾಳೆ. ಆಗ ವಿಶಾಲಮ್ಮ ಹಾಗೂ ಮೀನಾ ಮುಖಾಮುಖಿ ಆಗ್ತಾರೆ. ಒಳಗಡೆ ಬಂದಿರೋ ವಿಶಾಲಮ್ಮನ್ಗೆ ಮ್ಯಾನೇಜರ್ ಕೈ ಮುಗಿತಾರೆ. ಆಗ ಅಲ್ಲೇ ಇರೋ ಚೇರ್ ಮೇಲೆ ಕುತ್ಕೊಂಡಂತ ವಿಶಾಲಮ್ಮ, ಏನಯ್ಯ ಮ್ಯಾನೇಜರ್, ಏನೋ ಫಂಕ್ಷನ್ ಆಗಿರೋ ಹಾಗಿದೆ, ಈ ಏರಿಯಾದಲ್ಲೇ ಆಗ್ಲಿ ಈ ಊರಲ್ಲೇ ಆಗ್ಲಿ ಏನೇ ಫಂಕ್ಷನ್ ಆದ್ರೂ ಡೆಕೋರೇಷನ್ ಮಾಡೋದು ಈ ವಿಶಾಲಮ್ಮನೆ ಅನ್ನೋದು ಗೊತ್ತಿಲ್ವಾ ನಿನ್ಗೆ? ಒಂದ್ ವಾರ ನಾನು ಊರಲ್ಲಿ ಇಲ್ಲ ಅಂದ ತಕ್ಷಣ ಹೀಗ ಮಾಡೋದ್ ನೀನು ಅಂತ ಹೇಳಿದಾಗ ಆಗ ಮ್ಯಾನೇಜರ್ ಅದ ಹಾಗಲ್ಲಮ್ಮ, ಆ ಹುಡುಗಿ ಡೈರೆಕ್ಟ್ ಆಗಿ ಓನರ್ ಹತ್ರನೇ ಮಾತಾಡಿ ಆರ್ಡರ್ ತಗೊಂಡಿದ್ದಾರೆ ಅಂತ ಹೇಳಿದಾಗ ಯಾರ ಹುಡುಗಿ ಅಂತ ಕೇಳ್ತಾಳೆ ವಿಶಾಲಮ್ಮ. ಅದೇ ಅಮ್ಮ ಈಗ ತಾನೇ ಹೋದ್ರಲ್ಲ ಅಂತ ಹೇಳಿದಾಗ ಹಾಗೆ ಕೋಪದಲ್ಲಿ ಎದ್ ನಿಂತ್ಕೊಂಡು ಮೀನಾನ ನೆನ್ಸ್ಕೊಳ್ತಾ ಜೋರಾಗಿ ಚೇರನ್ನ ಒದಿತಾಳೆ. ಹಾಗೆ ಮ್ಯಾನೇಜರ್ಗೆ ದುಡ್ಡು ಕೊಡ್ತಾಳೆ. ಇದ್ಯಾಕಮ್ಮ ನೀವು ಆರ್ಡರೇ ಕೊಟ್ಟಿಲ್ವಲ್ಲ ಅಂತ ಹೇಳಿ ಮ್ಯಾನೇಜರ್ ಕೇಳಿದಾಗ, ಅವಳು ಡೈರೆಕ್ಟ್ ಆಗಿ ಓನರ್ ಹತ್ರ ಮಾತಾಡಿ ಆರ್ಡರ್ ತಗೊಂಡಿದ್ದಾಳೆ ಅಂದ್ರೆ ನಿನ್ ಕಮಿಷನ್ ಸಿಕ್ಕಿರಲ್ಲ ಅಂತ ನನ್ಗೆ ಗೊತ್ತು, ಇದನ್ನ ಇಟ್ಕೋ, ಮುಂದೆ ಬರೋ ಯಾವ್ದೋ ಆರ್ಡರ್ ನನ್ ಕೈ ತಪ್ಪು ಹೋಗ್ಬಾರ್ದು ಅಂತ ಹೇಳ್ತಾ ವಿಶಾಲಮ್ಮ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರಂಗನಾಥ್ ಅವರು ಮನೆಯಲ್ಲಿ ಮಾತ್ರೆ ತಗೊಳ್ತಾ ಇರ್ತಾರೆ. ಅದೇ ಸಮಯಕ್ಕೆ ಹೊರಗಡೆಯಿಂದ ಮೀನಾ ಮಾವ ಮಾವ ಅಂತ ಕೂಗ್ತಾ ಕೈಯಲ್ಲಿ ಸ್ವೀಟ್ ಬಾಕ್ಸ್ ನ ಇಟ್ಕೊಂಡು ಒಳಗಡೆ ಬರ್ತಾಳೆ. ಆಗ ಮೀನಾ ಮಾವ ತಗೊಳ್ಳಿ ಸ್ವೀಟು ಅಂತ ಅಂದಾಗ ಅಲ್ಲೇ ಇರುವ ಶಾಂತಿ, ಇದೇನಿದು ಅವನೇನು ಪರ್ಮನೆಂಟ್ ಮಲಗಿಸ್ಬೇಕು ಅಂತ ಮಾಡಿದ್ಯಾ? ಈಗಿನ ಕಾಲದಲ್ಲಿ ಬರೀ ವಿಷ ಕೊಟ್ಟು ಸಾಯಿಸೋದಲ್ಲ, ದಿನಾ ಸ್ವೀಟ್ ಕೊಟ್ಟು ಪರ್ಮನೆಂಟ್ ಆಗಿ ಮಲಗಿಸ್ಬಿಡ್ಬೋದು ಅಂತ ಹೇಳಿ ಮೀನಾಗೆ ಬೈತಿರ್ತಾರೆ. ಆಗ ರಂಗನಾಥ್ ಅವರು ಹಿರೇ ಆ ಏನ್ ಕಾರಣ ಅಂತ ತಿಳ್ಕೊಡೋಣ ಅಂತ ಹೇಳ್ತಿರುವಾಗ, ಮಾವ ನೀವವತ್ತು ನನ್ ಜೊತೆ ಬಂದಿದ್ರಲ್ಲ, ಅವತ್ತು ಆರ್ಡರ್ ತಗೊಂಡಿದ್ವಲ್ಲ, ಅದು ಇವತ್ತು ಕಂಪ್ಲೀಟ್ ಆಯ್ತು, ಅವರು ನಮ್ಗೆ 4,000 ಕೊಡ್ಬೇಕಿತ್ತು, ಎಕ್ಸ್ಟ್ರಾ 3,000 ಕೊಟ್ರು, ಅದಕ್ಕೋಸ್ಕರ ಆ ಖುಷಿಗೆ ಅಂತ ಹೇಳಿದಾಗ ರಂಗನಾಥ್ ಅವರು ಶಬ್ಬಾಷ್ ಮಗಳೇ ಬೇಷ್ ಅಂತ ಹೇಳಿ ಮೀನನ್ನ ಹೊಗಳ್ತಾ ಇರ್ತಾರೆ. ಆಗ ಹೊಟ್ಟೆ ಉರ್ಕೊಂಡಂತ ಶಾಂತಿ, ಇವಳೇನ್ ನನ್ ಮಗ ಮನೋಜನ್ ತರ ದೊಡ್ಡ ಶಾಪಿಗೆ ಏನು ಓನರ್ ಅಲ್ವಲ್ಲ ಅಂತ ಹೇಳಿ ಕೊಂಕ್ ಮಾತಾಡ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ದೇವ್ರ ವಿಷಯದಲ್ಲಿ ಯಾವ ಕೆಲಸನೂ ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ, ಪ್ರತಿಯೊಂದು ಕೆಲ್ಸಕ್ಕೂ ಅದರದೇ ಆದ ಮೌಲ್ಯ ಇರುತ್ತೆ ಕಡೆ ಅಂತ ಹೇಳಿ ಶಾಂತಿಗೆ ಬೈತಾ ಮೂಗ್ ಮುರಿತಿರೋ ಶಾಂತಿನ ನೋಡಿದಂತ ರಂಗನಾಥ್ ಅವರು, ನಿನ್ ವಂಶ DNA ಎಂತದಂತ ನಂಗೆ ಚೆನ್ನಾಗಿ ಗೊತ್ತು, ಕೋತಿ ತರ ಮುಖ ಮಾಡಿ ಅದನ್ನ ಯಾಕೆ ತೋರಿಸ್ತೀಯ ಪದೇ ಪದೇ ಅಂತ ಹೇಳಿದಾಗ ಅದನ್ನ ಕೇಳಿ ಶಾಂತಿಗೆ ಕೋಪ ಬರುತ್ತೆ. ನೋಡಿ ನೀವು ನನ್ನ ತಂದೆ ತಾಯಿ ವಿಷಯಕ್ಕೆ ಬಂದ್ರೆ ನಾನು ಸುಮ್ಮನಿರೋ ಮಗಳೇ ಅಲ್ಲ ಅಂತ ಹೇಳಿ ಜೋರ್ ಮಾಡ್ತಾ ಬಾಯಿ ತೆಗಿತಾಳೆ. ಆಗ ರಂಗನಾಥರು ಒಟ್ಟಿಗೆ 2-3 ಸ್ವೀಟನ್ನ ಶಾಂತಿ ಬಾಯಿಗೆ ತುರುಕ್ತಾ, ನೀನ್ ಇದೇ ರೀತಿ ಇರ್ಬೇಕು ಅಂದ್ರೆ ಮನೆ ಶಾಂತವಾಗಿರುತ್ತೆ ಅಂತ ಹೇಳ್ತಿರ್ತಾರೆ. ಆಗ ಅದೇ ಸಮಯಕ್ಕೆ ಒಳಗಡೆ ಬಂದ ಸೂರ್ಯ ಮೀನಾ ಕೈಲಿರೋ ಸ್ವೀಟ್ ಬಾಕ್ಸ್ ನ ನೋಡ್ತಾ, ಏನಿದು ಸ್ವೀಟ್ ಬಾಕ್ಸ್ಗಳು, ಆನಂದಗಳು, ಖುಷಿ ಯಾವ ವಿಷಯಕ್ಕೆ ಅಂತ ಕೇಳಿದಾಗ ಮೀನಾ ರೀ ನಾನೊಂದು ಆರ್ಡರ್ ಒಪ್ಕೊಂಡಿದ್ನಲ್ಲ, ಅದು ಇವತ್ತು ಕಂಪ್ಲೀಟ್ ಆಯ್ತು, ಬ್ಯಾಲೆನ್ಸ್ ಅಮೌಂಟ್ 4,000 ಕೊಡೋದಿತ್ತಲ್ಲ, ಅವರು ಎಕ್ಸ್ಟ್ರಾ 3,000 ಕೊಟ್ರು ಆ ಖುಷಿಗೆ ಅಂತ ಹೇಳಿದಾಗ ಸೂರ್ಯನಿಗೂ ಸಹ ತುಂಬಾ ಖುಷಿ ಆಗುತ್ತೆ. ಆಗ ಸೂರ್ಯ ಖುಷಿಯಿಂದ ವಾರೆ ಮೇಲೆ ಚಿಮಣಿ ನೀನು ನೋಡ್ತಾ ಇದೀಯಾ ಬೇಜ್ ಬೇಜಾನ್ ಮನಿ ಅಂತ ಹೇಳಿ ಮೀನಾನ ಹೊಗಳ್ತಾ ಇರ್ತಾನೆ. ಆಗ ಶಾಂತಿ ಸ್ವೀಟ್ ತಿಂತಾನೆ ಸನ್ನೆ ಮಾಡ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಅವಳು ಏನ್ ಹೇಳ್ತಾ ಇದ್ದಾಳೆ ಅಂದ್ರೆ, ಅವ್ರು ದುಡಿಯೋದ್ ಮಾತ್ರ ಈ ಮನೇಲಿ, ಆದ್ರೆ ದುಡ್ಡು ಮಾತ್ರ ಅವಳ ಜೇಬಲ್ಲ ಅಂತ ಹೇಳಿ ಮಾತಾಡ್ತಿದ್ದಾಳೆ ಅಂತ ಹೇಳ್ತಿರ್ತಾರೆ. ಆಗ ಮೀನಾ ತಗೊಳ್ಳಿ ಅತ್ತೆ ಅಂತ ಹೇಳಿ ಶಾಂತಿ ಕೈಗೆ ದುಡ್ಡು ಕೊಡ್ತಾಳೆ. ಆಗ ರಂಗನಾಥ್ ಅವರು ಆ ದುಡ್ಡನ್ನ ಕಸ್ಕೊಂಡು, ಅಲ್ಲ ಶಾಂತಿ, ಅವರಿಬ್ರು ಸೇರಿ ಮನೆಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತಾ ಇದಾರೆ, ಮತ್ತೆ ಯಾಕೆ ಎಕ್ಸ್ಟ್ರಾ ದುಡ್ಡು ನಿನಗೆ, ತಗೊಳಮ್ಮ, ಸದಾ ಮನೇಲಿರೋ ಅವಳಿಗೆ ಯಾಕಮ್ಮ ದುಡ್ಡು, ತಗೋ, ನೀವೇನೋ ರೂಮ್ ಕಟ್ಸ್ಬೇಕು ಅಂತ ಮಾಡಿದ್ರಲ್ಲ ಅದ್ರ ಖರ್ಚಿಗಾಗುತ್ತೆ ಅಂತ ಹೇಳಿ ಮೀನಾ ಕೈಗೆ ದುಡ್ಡು ಕೊಡ್ತಾರೆ. ಆಗ ಶಾಂತಿ ಮಾತಾಡಿ ಮಾತಾಡಿ ನಾನೊಬ್ಳಿದೇನಲ್ಲ ಅನಿಸ್ಕೊಳಕಿದ್ದೇನೆ ಅಂತ ಹೇಳಿದಾಗ ನಿನಗೆ ಈ ಸ್ವೀಟ್ ಸಾಲಿಲ್ಲ ಅನ್ಸುತ್ತೆ ಅಂತ ಹೇಳಿ ಮತ್ತೆ ಸ್ವೀಟ್ ನ ಶಾಂತಿ ಬಾಯ್ಲಿ ಇಡಕ್ ಹೋಗ್ತಾರೆ. ಆಗ ಶಾಂತಿ ಒಳಗಡೆ ಓಡಿ ಹೋಗ್ತಾಳೆ. ಮೀನಾ ಖುಷಿ ಖುಷಿಯಿಂದ ನಗ್ತಾ, ರೀ ನಾನು ಇವತ್ತು 7,000 ದುಡ್ದ್ಬಿಟ್ಟೆ, ಇರಿ ಬಂದೆ ಅಂತ ಹೇಳ್ತಾ ಉಂಡಿ ತರೋಕಂತ ಹೋಗ್ತಾಳೆ. ಆಗ ಸೂರ್ಯ, ನೀನು ನಮ್ಮನೆ ಮಹಾಲಕ್ಷ್ಮಿ ಕಡೆ, ನೀ ನನ್ನ ಜೀವನಕ್ಕೆ ಬಂದ್ಮೇಲೆ ನನ್ನ ಜೀವನ ಪಾವನ ಆಗೋಯ್ತು ಅಂತ ಹೇಳಿ ಮೀನಾನ ಹೊಗಳ್ತಾ ಇರ್ತಾನೆ. ಆಗ ಮೀನಾ ಉಂಡಿ ತಗೊಂಬಂದು, ರೀ ನಾನ್ ನಿಮ್ಕಿನ ಜಾಸ್ತಿ ದುಡಿತಾ ಇದ್ದೇನೆ, ನೀವು ನನ್ ಮುಂದೆ ವೇಸ್ಟು ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಸೂರ್ಯ ತುಂಬಾ ಬೇಜಾರ್ ಮಾಡ್ಕೊತಾನೆ. ಹಾಗೆ ಮೀನಾ ಉಂಡಿಗೆ ದುಡ್ಡು ಹಾಕ್ತಾ, ರೀ ಮಳೆ ಬರ್ತಾ ಇದೆ, ನಾನು ಬಟ್ಟೆ ತಗೊಂಡ್ಬರ್ಬೇಕು, ನೀವೇ ಹಾಕ್ತೀರಿ ಅಂತ ಹೇಳ್ತಾ ಉಂಡಿನ ಸೂರ್ಯನ್ ಕೈಯಲ್ಲಿ ಕೊಟ್ಟು ಹಾಗೆ ಉಳಿದಿದ್ದ ದುಡ್ಡನ್ನ ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. ಆಗ ಸೂರ್ಯ ಉಂಡಿನ ಕೈಯಲ್ಲಿ ಹಿಡ್ಕೊಂಡು ದುಡ್ಡನ್ನೇ ನೋಡ್ತಾ, ಏನ್ ಲಕ್ಷ್ಮೀ ತಾಯಿ ನೀನು ಎಲ್ಲಾನು ಬದಲಾಯಿಸ್ಬಿಡ್ತೀಯ ಅಂತ ಹೇಳಿ ಮೀನಾ ಮಾತನ್ನ ಪದೇ ಪದೇ ನೆನ್ಸ್ಕೊಳ್ತಾ ಬೇಜಾರ್ ಮಾಡ್ಕೊತಾನೆ. ಈ ಕಡೆ ಬೆಳಗ್ಗೆ ಸೂರ್ಯ ಕಾಣದೇ ಇರೋದಕ್ಕೆ ಗಾಬರಿ ಆದ ಮೀನಾ ಮನೆ ಒಳಗಡೆ ಎಲ್ಲ ಹುಡುಕ್ತಾಳೆ. ಆಗ ಸೂರ್ಯ ಕಾಣೋದೇ ಇಲ್ಲ. ಹಾಗೆ ಮನೆ ಹೊರಗಡೆ ಬಂದು ಹುಡುಕ್ತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ವಾಕಿಂಗ್ ಮುಗಿಸ್ಕೊಂಡು ರಂಗನಾಥ್ ಅವರು ಮನೆಗೆ ಬರ್ತಾರೆ. ಆಗ ಮೀನಾ ಸಪ್ಪೆ ಇರೋದನ್ನ ಗಮನಿಸಿದಂತ ರಂಗನಾಥ್ ಅವರು, ಯಾಕಮ್ಮ ಏನಾಯ್ತು ಅಂತ ಕೇಳಿದಾಗ, ಮಾವ ಬೆಳಗ್ಗೆಯಿಂದ ಇವ್ರು ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಏನೋ ಟ್ರಿಪ್ ಬಂದಿರ್ಬೇಕು, ಹೋಗಿರ್ಬೇಕು ಅಂತ ಹೇಳ್ತಾರೆ. ಇಲ್ಲ ಮಾವ, ನಾನ್ ಬೆಳಗ್ಗೆನೆ ಬೇಗ ಇದ್ದೆ ಅಂತ ಹೇಳಿದಾಗ ನೀನ್ ಗಮನಿಸಿರಲ್ಲ ಅಂತ ಹೇಳ್ತಿರ್ತಾರೆ. ಹಾಗೆ ಕಾಲ್ ಟ್ರೈ ಮಾಡು ಅಂತ ಹೇಳಿದಾಗ, ಇಲ್ಲ ಮಾವ ತುಂಬಾ ಸರಿ ಮಾಡಿದ್ದೆ ಅಂತ ಹೇಳ್ತಾರೆ. ಏನೂ ಆಗಿರಲ್ಲ, ನೀನ್ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಾ ರಂಗನಾಥ್ ಅವರು ಒಳಗಡೆ ಹೋಗ್ತಾರೆ. ಟೆನ್ಷನ್ ಮಾಡ್ಕೊಂಡು ಒಳಗಡೆ ಬಂದ ಮೀನಾ ಒಲೆ ಮೇಲೆ ಹಾಲು ಇಟ್ಟಿರ್ತಾಳೆ. ಸೂರ್ಯನ್ ಬಗ್ಗೆನೇ ಯೋಚನೆ ಮಾಡ್ತಾ ಒಲೆ ಮೇಲೆ ಇಟ್ಟಿರೋ ಹಾಲನ್ನೆಲ್ಲ ಉಕ್ಕಿಸ್ತಾಳೆ. ಹಾಗೆ ಪದೇ ಪದೇ ಸೂರ್ಯನ್ಗೆ ಕಾಲ್ ಟ್ರೈ ಮಾಡ್ತಾ ಇರ್ತಾಳೆ. ಆಗ ಶಾಂತಿ ಮೀನಾಗೆ ಕಾಫಿ ಕೇಳಿ ಹೊರಗಡೆ ಎಲ್ಲ ಹೋಗಿರ್ತಾಳೆ. ಆಗ ಅದೇ ಸಮಯಕ್ಕೆ ಶ್ರುತಿನೂ ಸಹ, ಮೀನಾ ಅವರೇ ನಂಗೆ ಕಾಫಿ ಕೊಡ್ತೀರಾ ಅಂತ ಕೇಳ್ತಾಳೆ. ಆಗ ಮೀನಾ ಇಬ್ರಿಗೂ ಕಾಫಿನ ತಗೊಂಡ್ ಬರ್ತಾಳೆ. ಶ್ರುತಿ ಕಾಫಿನ ಕುಡಿತಾ, ಯಾಕೆ ಮೀನಾ ಅವರೇ ಸಪ್ಪೆ ಆಗಿದಾರಲ್ಲ ಅಂತ ಕೇಳ್ತಾಳೆ. ಆಗ ಮೀನಾ ಗಮನ ಮಾತ್ರ ಬಾಗಿಲ್ ಕಡೆನೇ ಇರುತ್ತೆ. ಆಗ ಶ್ರುತಿ, ಯಾಕೆ ಮೀನಾ ಅವ್ರೆ ಏನಾಯ್ತು ಅಂತ ಕೇಳಿದಾಗ, ನಮ್ಮ ಮನೆಯವರು ಬೆಳಗ್ಗಿಂದ ಕಾಣಿಸ್ತಾ ಇಲ್ಲ, ನನಗೆ ಹೇಳ್ದೇನೆ ಅವ್ರೆಲ್ಲೂ ಹೋಗಲ್ಲ ಅಂತ ಹೇಳ್ತಿರ್ತಾಳೆ. ಅಯ್ಯೋ ಮೀನಾ ಅವ್ರೇ, ಅವರು ಟ್ರಿಪ್ ಬಂದಿರ್ಬೇಕು, ಅದಕ್ಕೋಸ್ಕರ ಹೋಗಿರ್ಬೇಕು, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಸಮಾಧಾನ ಮಾಡ್ತಿರ್ತಾಳೆ ಶ್ರುತಿ. ಈ ಸಮಯಕ್ಕೆ ಒಳಗಡೆ ಬಂದ ಶಾಂತಿ, ಎಷ್ಟ್ ಸರಿ ನೀ ಕೂಗೋದು, ನೀನ್ ಕಾಫಿ ಕೊಡೋಕ್ ಆಗಲ್ವಾ ಅಂತ ಹೇಳಿ ಮೀನಾ ಮೇಲೆ ರೇಗ್ತಾ ಇರ್ತಾಳೆ. ಆಗ ಶ್ರುತಿ, ಅವ್ರು ಆಗ್ಲೇನೆ ಬಂದಿದ್ರು, ನೀವೇ ಹೊರಗಡೆ ಹೋಗಿದ್ರಿ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ, ಅತ್ತೆಗೆಲ್ಲ ಹಾಗೆಲ್ಲ ಮಾತಾಡ್ಬಾರ್ದಮ್ಮ, ಅತ್ತೆ ದೇವ್ರ ಸಮಾನ, ಅವ್ರಿಗೆ ಹಾಗೆ ಮಾತಾಡಿದ್ರೆ ಮನಸ್ಸು ನೋವಾಗುತ್ತೆ ಅಂತ ಹೇಳಿದಾಗ, ಆ ತರ ನಿಮ್ಮನ್ನ ನೋಡ್ತಾ ಇರೋದು ಮೀನಾ ಅವರೊಬ್ರೆ, ಆದ್ರೆ ನೀವು ಅವ್ರನ್ನ ಯಾವ ರೀತಿ ನಡ್ಸ್ಕೊತಿದ್ದೀರಾ ಅಂತ ನಾವು ನೋಡ್ತಾ ಇದ್ದೀವಿ. ಆಗ ಶಾಂತಿ ಮೀನಾಗೆ ಇವತ್ತೇನ್ ಟಿಫನ್ ಅಂತ ಕೇಳಿದಾಗ ಇಡ್ಲಿ ಅಂತ ಹೇಳ್ತಾ, ಇಡ್ಲಿನಾ, ಉಪ್ಪಿಟ್ಟು ಮಾಡ್ಕೊಡ್ಲಾ ಅತ್ತೆ, ದೋಸೆ ಮಾಡ್ಕೊಡ್ಲಾ, ಚಪಾತಿ ಮಾಡ್ಕೊಡ್ಲಾ, ಚಿತ್ರಾನ್ನ ಮಾಡ್ಕೊಡ್ಲಾ ಅಂತ ಹೇಳಿದಾಗ ಎಲ್ಲದಕ್ಕೂ ಒಂದೊಂದು ಕಾರಣ ಹೇಳ್ತಿರ್ತಾಳೆ ಶಾಂತಿ. ಆಗ ಶಾಂತಿ ಹೋಗ್ಲಿ ತುಪ್ಪ ಹಚ್ಚಿ ಇಡ್ಲಿನೇ ಮಾಡ್ಬಿಡು ಅಂತ ಹೇಳಿದಾಗ ಶ್ರುತಿ ಆ ಮಾತನ್ನ ಕೇಳಿ ನಗ್ತಾ ಇರ್ತಾಳೆ. ಏನತ್ತೆ ನಿಮ್ ಕಿವಿ ಕೇಳ್ಸಲ್ವಾ, ಅವ್ರು ಮೊದ್ಲು ಹೇಳಿದ್ದು ಇಡ್ಲಿನೇ, ಹೋಗಿ ನಿಮ್ ಕಿವಿನ ಚೆಕ್ ಮಾಡಿಸ್ಕೊಳ್ಳಿ, ಗುಗ್ಗೆ ಗಿಗ್ಗೆ ಬಂದಿರ್ಬೇಕು ಅಂತಾಳೆ. ಆಗ ಶಾಂತಿ ಹಾಗೆಲ್ಲ ಮಾತಾಡಬಾರ್ದಮ್ಮ ಶ್ರುತಿ, ಅತ್ತೆ ಮನ್ಸಿಗೆ ನೋವಾಗುತ್ತೆ ಅಂತ ಹೇಳಿದಾಗ ನಿಮಗೂ ಕಣ್ ಕಾಣಿಸುತ್ತೆ ಅತ್ತೆ, ನೀವು ಕಂಡೋರ್ ಮನೆ ಮಕ್ಕಳಿಗೆ ನೋವು ಮಾಡ್ಬೋದಾ? ಶಾಂತಿ ಮೀನಾನ್ನೇ ಗುರಾಯಿಸ್ತಾ, ಏನೇ ಇವಳನ್ನ ನನ್ ಮೇಲೆ ಎತ್ಕಟ್ತಿದೀಯಾ ಅಂತ ಹೇಳಿ ಮೀನಾಗೆ ಬೈತಿರ್ತಾಳೆ. ಆಗ ಶ್ರುತಿ, ನಾನೇನು ನಿಮ್ ಮಗ ಮನೋಜನ್ ತರ ಅಲ್ಲ ಅತ್ತೆ, ನನ್ಗೆಲ್ಲ ಕಣ್ಣಿಗೆ ಕಾಣಿಸುತ್ತೆ, ಅದನ್ ಬಗ್ಗೆ ಅಷ್ಟೆಲ್ಲ ಹಗುರವಾಗಿ ಮಾತಾಡ್ಬೇಡಮ್ಮ ಅಂತ ಹೇಳ್ತಿರ್ತಾಳೆ ಶಾಂತಿ. ಹಾಗೆ ಮೀನಾನ್ನೇ ಗುರಾಯಿಸ್ತಾ ಹೋಗಿ ಇಡ್ಲಿ ಸಾಂಬಾರ್ ಚಟ್ನಿ ಮಾಡಿ ತುಪ್ಪ ಜಾಸ್ತಿ ಹಾಕಿ ತಂದ್ ಬಡಿ ಅಂತ ಹೇಳ್ತಾ ಕೋಪದಿಂದ ಅಲ್ಲಿಂದ ಹೊರಡ್ತಾಳೆ. ಆಗ ಶ್ರುತಿ ಮೀನಾ ಹತ್ರ ಎದ್ ಬಂದು ಎಲ್ಲಾನು ತಂದು ಇವ್ರ ತಲೆ ಮೇಲೆ ಬಡೀರಿ, ಒಂದ್ ಐಡಿಯಾ ಬರ್ತಾ ಇದೆ ಮೀನಾ ಅವರೇ, ಸರಿ ಅತ್ತಿಗೆ ಕಪಾಳ ಕೊಟ್ಬಿಡಿ ನೋಡೋಣ ಅಂತ ಹೇಳ್ತಿರ್ತಾಳೆ. ಹಾಗೆಲ್ಲ ಮಾತಾಡ್ಬಾರ್ದು ಶ್ರುತಿ, ದೊಡ್ಡವರು ಹಿರಿಯರು ದೇವ್ರ ಸಮಾನ ಅಂತ ಮಾತಾಡ್ತಿರ್ತಾಳೆ. ಹೋಗಿ ನೀವು ಹೋಗ್ ಬನ್ನಿ, ಫ್ರೆಶ್ ಅಪ್ ಆಗಿ ಬನ್ನಿ, ಇಡ್ಲಿ ರೆಡಿ ಇರುತ್ತೆ ಅಂತ ಹೇಳಿದಾಗ ಆಸ್ your wish ಅಂತ ಹೇಳ್ತಾ ಶ್ರುತಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಸೂರ್ಯನ್ಗೋಸ್ಕರ ಟೆನ್ಷನ್ ಮಾಡ್ಕೊಂಡಂತ ಮೀನಾ ಪದೇ ಪದೇ ಸೂರ್ಯನ್ಗೆ ಕಾಲ್ ಟ್ರೈ ಮಾಡ್ತಾನೆ ಇರ್ತಾಳೆ. ಆದ್ರೆ ಸೂರ್ಯ ಮಾತ್ರ ಕಾಲ್ ಪಿಕ್ ಮಾಡ್ತಾ ಇರಲ್ಲ. ಹಾಗೆ ಸೂರ್ಯನ್ ಬಗ್ಗೆ ವಿಚಾರಿಸೋಕಂತ ಹೇಳಿ ಸೂರ್ಯನ್ ಫ್ರೆಂಡ್ಸ್ ಇರೋ ಕಾರ್ ಗ್ಯಾರೇಜ್ ಹತ್ರ ಬಂದ ಮೀನಾ ಸೂರ್ಯನ್ ಬಗ್ಗೆ ವಿಚಾರಿಸ್ತಾಳೆ. ಆಗ ಅವನ್ ಫ್ರೆಂಡ್ಸು ಸಹ ಗೊತ್ತಿಲ್ಲ ಅನ್ನೋ ಉತ್ತರನೇ ಕೊಡ್ತಾರೆ. ಆಗ ಚೇತನ್ ಇರು ಸಿಸ್ಟರ್ ಕಾಲ್ ಮಾಡಿ ನೋಡ್ತೀನಿ ಅಂತ ಹೇಳಿ ಅವನು ಸಹ ಕಾಲ್ ಟ್ರೈ ಮಾಡ್ತಾನೆ. ಆದ್ರೆ ಸೂರ್ಯ ಮಾತ್ರ ಕಾಲ್ ಪಿಕ್ ಮಾಡ್ತಾನೆ ಇರಲ್ಲ. ಆಗ ಚೇತನ್ ನೋಡಿ ಸಿಸ್ಟರ್ ಟೆನ್ಷನ್ ಮಾಡ್ಕೋಬೇಡಿ, ಸೂರ್ಯ ಏನಾದ್ರೂ ನನ್ ಕಾಲ್ ಪಿಕ್ ಮಾಡಿ ಅಥವಾ ರಿಟರ್ನ್ ಕಾಲ್ ಮಾಡಿದ್ರೆ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದಾಗ ಮೀನಾ ಸರಿ ಆಯ್ತು, ನಾನ್ ನಿಮ್ ಫೋನ್ಗೋಸ್ಕರನೇ ವೇಟ್ ಮಾಡ್ತಿರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಚೇತನ್ ಹಾಗೂ ಅವನ್ ಫ್ರೆಂಡ್ಸ್ ಸೂರ್ಯನ್ ಗೊತ್ತಿರೋರ್ಗೆಲ್ಲ ಫೋನ್ ಮಾಡಿ ಅವನ ಬಗ್ಗೆ ವಿಚಾರಿಸ್ತಾ ಇರ್ತಾರೆ. ಈ ಕಡೆ ರಾತ್ರಿ ಮಂಜುನ ಕರ್ಕೊಂಡು ಮೀನಾ ಸೂರ್ಯನ್ಗೋಸ್ಕರ ಎಲ್ಲ ಕಡೆನೂ ಹುಡುಕ್ತಾ ಇರ್ತಾಳೆ. ಹಾಗೆ ಅವನು ಹೋಗ್ತಾ ಇರೋ ಎಲ್ಲ ಅಂಗಡಿಗೂ ಹೋಗಿ ವಿಚಾರಿಸ್ತಾಳೆ. ಆದ್ರೆ ಸೂರ್ಯ ಮಾತ್ರ ಎಲ್ಲೂ ಸಿಗಲ್ಲ. ತುಂಬಾ ಹೊತ್ತು ಸೂರ್ಯನ್ಗೋಸ್ಕರ ಹುಡ್ಕಾಡ್ದಂತ ಮೀನಾ ಹಾಗೂ ಮಂಜ ಬೇಜಾರಾಗಿ ಕೊನೆಗೆ ಮನೆ ಕಡೆ ಬರ್ತಾರೆ. ಆಗ ಮಂಜು, ಅಕ್ಕ ನೀನೇನ್ ಟೆನ್ಷನ್ ಮಾಡ್ಕೋಬೇಡ ಅಕ್ಕ, ಆ ಭಾವ ಎಲ್ಲೂ ಹೋಗಿರಲ್ಲ, ಊರಾಚೆ ಎಲ್ಲೋ ಟ್ರಿಪ್ಪಿಗೆ ಹೋಗಿರ್ಬೇಕು, ಅವ್ರಿಗೆ ಅಲ್ಲಿ ಸಿಗ್ನಲ್ ಸಿಗ್ತಾ ಇರಲ್ಲ, ಅದಕ್ಕೆ ಕಾಲ್ ಟ್ರೈ ಮಾಡಿಲ್ಲ ಅಂತ ಹೇಳ್ತಾ ಮೀನಾಗೆ ಸಮಾಧಾನ ಮಾಡಿ ಅಲ್ಲಿಂದ ಹೊರಡ್ತಾನೆ. ಸೂರ್ಯನ ಯೋಚನೆಯಲ್ಲಿ ಅಡುಗೆ ಮನೆಗೆ ಬಂದ ಮೀನಾ ಪಾತ್ರೆಗಳನ್ನೆಲ್ಲ ತೊಳೆದು ಕೆಲಸನೆಲ್ಲ ಮುಗಿಸಿ ದೇವ್ರ ಹತ್ರ ಬಂದು ಸೂರ್ಯನ್ಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ರಂಗನಾಥ್ ಅವರು ರೂಮಿಂದ ಹೊರಗಡೆ ಬರ್ತಾರೆ. ಆಗ ಮೀನಾ ರಂಗನಾಥ್ ಅವ್ರ ಹತ್ರ ಬಂದು, ಮಾವ ಅವ್ರು ನಿಮಗೇನಾದ್ರೂ ಕಾಲ್ ಮಾಡಿದ್ರ ಅಂತ ಕೇಳಿದಾಗ, ನಿನಗೂ ಕಾಲ್ ಮಾಡಿಲ್ವೇನಮ್ಮ? ಅಲ್ಲಮ್ಮ ನಾನ್ ಚೇತನ್ ಹತ್ರನು ವಿಚಾರಿಸ್ದೆ, ಅವನ್ಗೂ ಗೊತ್ತಿಲ್ಲ ಅಂತ ಹೇಳ್ದ. ಅವ್ನ್ ಮೊಬೈಲ್ ಬೇರೆ ಸ್ವಿಚ್ ಆಫ್ ಬರ್ತಾ ಇದೆ, ಅವ್ನ್ ಮೊಬೈಲ್ ಸ್ವಿಚ್ ಆಫ್ ಅಂದ್ರೆ ಬೇರೆ ಯಾರಿಗಾದ್ರೂ ಫೋನ್ ಇಸ್ಕೊಂಡು ಮಾಡ್ಬೋದಿತ್ತಲ್ವಾ, ಯಾಕೆ ಈ ರೀತಿ ಮಾಡ್ದ? ನೀನೇನು ಟೆನ್ಷನ್ ಮಾಡ್ಕೋಬೇಡ ತಾಯಿ, ಹೋಗಿ ಊಟ ಮಾಡು ಅಂತ ಮೀನಾಗ್ ಹೇಳ್ತಾರೆ. ಆಗ ಮೀನಾ, ಬೇಡ ಮಾವ, ಅವ್ರು ಬಂದ್ಮೇಲೆನೆ ಊಟ ಮಾಡ್ತೀನಿ ಅಂತ ಹೇಳಿದಾಗ, ಬೇಡ ತಾಯಿ, ನೀನೇನ್ ಚಿಕ್ಕ ಮಗುನ, ಬಾ ನಾನ್ ನಿನ್ಗೆ ಊಟ ಮಾಡಿಸ್ತೀನಿ ಅಂತ ಹೇಳಿದಾಗ, ಬೇಡ ಮಾವ ಫೋರ್ಸ್ ಮಾಡ್ಬೇಡಿ, ನಾನು ಅವ್ರು ಬಂದ್ಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾ, ಅಲ್ಲಮ್ಮ ನಿನ್ನೆ ಏನಾದ್ರೂ ನೀವಿಬ್ರು ಜಗಳ ಮಾಡ್ಕೊಂಡ್ರ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಮೀನಾ ಮಾವ ಹಾಗೇನಿಲ್ಲ ಅಂತ ಹೇಳ್ತಾ ನೀ ಹೋಗ್ ಮಲ್ಕೊ.